Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ವೆಜಿಟೇಬಲ್ ರೈಸ್ ರೀ. ವೆಜಿಟೇಬಲ್ ಫ್ರೈಡ್ ರೈಸ್ ಇನ್ಸ್ಟೆಂಟಾಗಿ ಹೆಂಗೆ ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಂಬರೋಣ ಬರ್ರಿ ಈಸಿಯಾಗಿ. ಅದಕ್ಕಿಂತ ಮುಂಚೆ ಹೊಸ್ದಾಗಿ ಯಾರ್ಯಾರು ನೋಡತ್ತೀರಿ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಓಕೆ, ಫಸ್ಟಿಗೆ ನಾ ಇಲ್ಲಿ ಒಂದು ಬಾಣಲೆ ಇಟ್ಕೊಂಡೇನಿ ರೀ ಒಲೆ ಮೇಲೆ. ಅದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೀನಿ. ನಾ ಇಲ್ಲಿ ಅನ್ನ ಸ್ವಲ್ಪ ಮಾಡ್ಕೊಳತ್ತೀನಿ ಇಬ್ಬರಿಗೆ ಆಗೋಷ್ಟು. ನೀವು ಎಷ್ಟು ಜನ ಅದಿರಲ್ಲ ಅಷ್ಟು ನೋಡಿಕೊಂಡು ಮಾಡ್ಕೊರಿ. ಓಕೆ, ಇದಕ್ಕೆ ಈಗ ಒಂದು ಎರಡು ಇಂಚಷ್ಟು, ಒಂದೂವರೆ ಇಂಚಷ್ಟು ಚಕ್ಕೆ ಹಾಕ್ಕೊಳತ್ತೀನಿ. ಆಮೇಲೆ ಒಂದು ಲವಂಗ, ಜೀರಿಗೆ, ಸಾಸಿವೆ ಇವೆಲ್ಲ ಸ್ವಲ್ಪ ಫ್ರೈ ಆಗಲಿ ಎಣ್ಣೆ ಒಳಗೆ. ಚಟಪಟ ಅಂತ ಫ್ರೈ ಆಕತ್ವಂದ್ರೆ ಈಗ ಕ್ಯಾಪ್ಸಿಕಮ್ ರೀ. ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ ಹೆಚ್ಚಿಟ್ಕೋಬೇಕು ಕ್ಯಾಪ್ಸಿಕಮ್ಮ, ಅಂದ್ರೆ ಒಂಥರ ಕ್ರಂಚಿಯಾಗಿ ಬಾಯಾಗ ಟೇಸ್ಟ್ ಬರ್ತಾವೆ ರೀ ತಿನ್ನೋ ಮುಂದೆ. ಆಮೇಲೆ ಕ್ಯಾರೆಟ್ ರೀ, ಉದ್ದುದ್ದಾಗಿ ಹೆರ್ಚ್ಕೊಂಡು ಇಟ್ಕೊಂಡೀನಿ ಕ್ಯಾರೆಟ್. ಇವನ್ನೆಲ್ಲ ಮೊದಲೇ ಹೇಳಿಲ್ಲ ನಾನು ನಿಮ್ಗೆ, ಹಂಗೆ ಮಾಡ್ಕೊಂಡು ತೋರಿಸ್ಬಿಟ್ರೆ ಆತಂತೇಳಿ ತೋರ್ಸಾತೀನಿ. ಓಕೆ, ಈಗ ಒಂದು ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ ಉದ್ದಕ್ಕೆ ಹೆರ್ಚಿ ಹಾಕ್ಕೊಂಡೀನಿ ನೋಡಿರಿ. ಅವು ನಿಮ್ಮ ಖಾರ ಎಷ್ಟು ಬೇಕಷ್ಟು ನೋಡಿ ಹಾಕೋರಿ. ಓಕೆ, ಈಗ ಇವನ್ನ ಫ್ಲೇಮ್ ಒಂದು ಸ್ವಲ್ಪ ಹೈ ಇಟ್ಕೊಂಡು ಒಂದು ಐದು ನಿಮಿಷ ರೋಸ್ಟ್ ಮಾಡ್ಕೊಳ್ಳೋಣ ಎಣ್ಣೆಯಾಗ. ನೋಡ್ತಿರ್ಬೋದು ನೀವು ಎಷ್ಟು ಕಲರ್ಫುಲ್ಲಾಗಿ ಕಾಣತ್ತವಂತ. ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗಿರುತ್ತೆ ರೀ. ವಿಡಿಯೋನ ಪೂರ್ತಿ ನೋಡಿರಿ ನೀವು. ಈಸಿಯಾಗಿ ಏನಾರು ರಾತ್ರಿ ಅನ್ನ ಉಳಿದಿದ್ರು ಬೆಳಗ್ಗೆ ಈ ಟೈಪ್ ಮಾಡ್ಕೋಬೋದು. ಇಲ್ಲ ಡಬ್ಬಿಗೆ ಟಿಫಿನ್ ಕತ್ತಿ ಮಾಡಿಕೊಟ್ಟೋದಿದ್ರೆ ಬಿಸಿ ಅನ್ನ ಮಾಡಿಟ್ಕೊಂಡು ಆಮೇಲೆ ಈ ಟೈಪ ಒಗ್ಗರಣೆ ಹಾಕಿ ಕಟ್ಟಿದರೆ ಆಯಿತು. ಇದಕ್ಕೆ ಈಗ ಸ್ವಲ್ಪ ಕರ್ಬೇವು ಸೊಪ್ಪು, ಆಮೇಲೆ ದೊಡ್ಡ ದೊಡ್ಡ ಸೈಜ್ ಈ ಈ ಟೈಪ ಒಂದು ದೊಡ್ಡ ಸೈಜ್ ಈರುಳ್ಳಿ ಕಟ್ ಕಟ್ ಮಾಡಿ ಇಟ್ಕೊಂಡಿದ್ದೆ, ದೊಡ್ಡ ದಪ್ಪ ದಪ್ಪಾಗಿ ಉದ್ದಕ್ಕೆ ಹೆರ್ಚಿಟ್ಕೊಂಡೀನಿ. ಓಕೆ, ಇವನ್ನ ಮತ್ತೊಂದು ಸಲ ಈಗ ಹೈ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೊರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಉಪ್ಪು ನೋಡಿ ಹಾಕೋರಿ, ಯಾಕಂದ್ರೆ ರೈಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದರೊಳಗೂ ಉಪ್ಪು ಇರ್ತದೆ. ಮತ್ತು ನಿಮ್ಗೆ ಕಮ್ಮಿ ಅನ್ಸಿದ್ರೆ ಆಮೇಲೆ ಬೇಕಾದ್ರೆ ಹಾಕೊಳಕ್ಕೆ ಬರುತ್ತೆ. ಓಕೆ, ಈಗ ಚೆನ್ನಾಗಿ ಫ್ರೈ ಆದ ಆದಮೇಲೆ ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕೋರಿ. ಚೆನ್ನಾಗಿರ್ತದೆ ಇದು ಒಂಥರ ಟೇಸ್ಟ್. ಆಮೇಲೆ ಒಂಚೂರು ಕೊರಿಯಾಂಡರ್ ಪೌಡರ್. ಈಗ ಮತ್ತೊಂದು ಸಲ ಕೈ ಆಡಿಸ್ಕೊಂಡು ಇನ್ನೊಂದು ಎರಡು ಮೂರು ನಿಮಿಷ ಫ್ರೈ ಮಾಡ್ಕೊರಿ ಎಣ್ಣೆ ಒಳಗೆ. ಅಂದ್ರೆ ಸ್ವಲ್ಪ ಮಸಾಲೆ ಇದೆಲ್ಲ ಘಾಟು ಹೋಗುತ್ತದ. ಆಮೇಲೆ ಸಣ್ಣದಾಗಿ ಹೆಚ್ಚಿಟ್ಕೊಂಡ್ರೆ ಕೊತ್ತಂಬರಿ ಸೊಪ್ಪು ಹಾಕೀನಿ ರೀ ನಾನು. ಈಗ ಇದಾದಮೇಲೆ ರೈಸ್ ಏನು ಮಾಡಿಟ್ಕೊಂಡಿರ್ತೀವಲ್ಲ ಅದನ್ನ ಹಾಕೋಬೇಕು. ಇಲ್ಲೇ ನಮ್ಗೆ ಮೀಡಿಯಮ್ ಬೇಕು ರೀ. ನಿಮ್ಗೆ ಉದುರು ಬೇಕಂದ್ರೆ ಉದುರು ರೈಸ್ ಮಾಡಿ ಇಟ್ಕೊಂಬಿಡ್ರಿ ನೀವು ಮೊದ್ಲೇಕ. ಸ್ವಲ್ಪ ಇದು ಪೂರ್ತಿ ಉದುರಿಲ್ಲ, ಮೆತ್ತಗೂ ಇಲ್ಲ, ಮೀಡಿಯಮ್ ಐತಿ, ಆ ಟೈಪ ಮಾಡಿದ್ನಿ ನಾನು. ಓಕೆ, ಈಗ ಇದನ್ನ ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ.
ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತದೆ ರೀ. ಆಮೇಲೆ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೋಬೋದು ಅಷ್ಟೇ. ಮನ್ಯಾಗ ಏನೇನು ಇರ್ತಾವಲ್ಲ ವೆಜಿಟೇಬಲ್ಸು ಅವನ್ನಷ್ಟೇ ಹಾಕ್ಕೊಂಡು ಮಾಡ್ಕೊಂಡ್ರು ಚೆನ್ನಾಗಿ ಬರುತ್ತೆ. ಬಟ್ ಕ್ವಾಂಟಿಟಿ ಮೆಸರ್ಮೆಂಟ್ ಎಲ್ಲ ಕರೆಕ್ಟಾಗಿ ಹಾಕ್ಬೇಕಷ್ಟೇ ರೀ ಟೇಸ್ಟ್. ಓಕೆ, ಇದನ್ನ ಚೆನ್ನಾಗಿ ಕಲಿಸ್ಕೊರಿ. ನೋಡಿರಿ, ಪ್ಲೀಸ್ ಹೊಸ್ದಾಗಿ ಯಾರು ನೋಡತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಆಮೇಲೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಯಾಕಂದ್ರೆ ನಾ ಯಾವುದೇ ವಿಡಿಯೋ ಹಾಕಿದ್ರೆ ಅದನ್ನ ಫಸ್ಟ್ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ, ಆಮೇಲೆ ನೀವು ವಿಡಿಯೋ ನೋಡ್ಬೋದು. ಓಕೆ, ಈಗಿದ್ದು ಆಲ್ಮೋಸ್ಟ್ ಮಿಕ್ಸ್ ಮಾಡೀನಿ ರೀ. ಬರ್ರಿ ಈಗ ಕ್ವಿಕ್ಕಾಗಿ ಒಂದು ಸಿಂಪಲ್ಲಾಗಿರೋ ವೆಜಿಟೇಬಲ್ ರೈಸ್ ರೆಡಿ ಆಗೈತಿ. ಫ್ರೈಡ್ ರೈಸ್ ನೋಡ್ತಿರ್ಬೋದು ನೀವು ಎಷ್ಟು ಕಲರ್ಫುಲ್ ಆಗೈತಿ. ನಾ ಇದಕ್ಕೆ ಅರಿಶಿನ ಹಾಕ್ಕೊಂಡಿಲ್ಲ ರೀ, ಅರಿಶಿನ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಸೊ ಅದಕ್ಕೆ ಅರಿಶಿನ ಹಾಕಿಲ್ಲ, ಮಸಾಲೆ ಅತ್ತೆ ಹಾಕಿರ್ತೀವಲ್ಲ. ಫ್ರೈಡ್ ರೈಸ್ ಅಂದ್ರೆ ಹಿಂಗೆ ಇರುತ್ತೆ ರೀ ವೆಜಿಟೇಬಲ್ದು. ನೋಡಿರಿ ಎಷ್ಟು ಚೆನ್ನಾಗಿ ಬಂದದ. ಈ ಟೈಪ ನೀವು ಒಮ್ಮೆ ಮಾಡಿ ನೋಡಿರಿ, ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿ ಹೇಳಿರಿ. Thank you for watching.